ನಮಸ್ಕಾರ ಪ್ರಿಯ ನಮಸ್ಕಾರ ಪ್ರಿಯ ವೀಕ್ಷಕರೇ, welcome back to Hamsavani YouTube channel. ಇವರು ಓದಿದ್ದು I T I, ನಂತರ ಉದ್ಯೋಗವನ್ನರಸಿ ಬೆಂಗಳೂರಿಗೆ ಹೋಗಿ ಸ್ವಲ್ಪ ವರ್ಷಗಳ ಕಾಲ ದುಡಿದರೂ ನಿರ್ದಿಷ್ಟ ನೆಲೆ ಕಾಣದೆ ಮರಳಿ ಹಳ್ಳಿಗೆ ಬಂದು ಹೆತ್ತ ತಾಯಿ ಹೊತ್ತ ಭೂಮಿ ಯಾವತ್ತೂ ಮೋಸ ಮಾಡುವುದಿಲ್ಲ ಎಂಬ ತತ್ವದಂತೆ ಸ್ವಲ್ಪ ಸ್ವಲ್ಪ ಭೂಮಿಯಲ್ಲಿ ವ್ಯವಸಾಯವನ್ನು ಆರಂಭಿಸಿದ್ದಲ್ಲದೆ ಅದರ ಜೊತೆಗೆ ಜವಾರಿ ಕೋಳಿ ಸಾಕಾಣಿಕೆಯನ್ನು ಪ್ರಾರಂಭಿಸಿ ಯಶಸ್ವಿಯಾಗಿದ್ದಾರೆ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಕೋಟೆಕಲ್ ಗ್ರಾಮದ ಅಂಜಿನಾಯಕ್ ಅವರು. ಈ ಜವಾರಿ ಕೋಳಿ ಸಾಕಾಣಿಕೆಯ ತಮ್ಮ ಅನುಭವವನ್ನು ಅಂಜಿನಾಯಕ್ ಕೋಟೆಕಲ್ ಅವರು ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಇದರ ಕುರಿತು ಅವರೊಂದಿಗೆ ಕೆಲವೊಂದಿಷ್ಟು ಮಾತಾಡೋಣ ಮಾತಾಡೋಣ ನೀವು ನಮಸ್ಕಾರ ಅಂಜಿನಾಯಕ್ ಅವರೇ.
ನಮಸ್ಕಾರ ಸರ್.
ನೀವು ಕೋಳಿ ಸಾಕಾಣಿಕೆ ಮಾಡಬೇಕಂತ ಮೊದಲು ನಿಮ್ಗೆ ಇದು ಐಡಿಯಾ ಬಂದಿದ್ದು ಯಾವಾಗ?
ಐಡಿಯಾ ಅನ್ನೋದಕ್ಕಿಂತ ರೀ, ನಮ್ಮ ಇಲಾಖೆ ಕಡೆಯಿಂದ ಒಂದು ಸಬ್ಸಿಡಿ ಸ್ಕೀಮ್ ಇತ್ತು, ಅದರಿಂದ ನಾನು ಮಾಡಿಕೊಂಡೆ.
ಹಾಂ,
ನನಗೆ ಅನುಭವ ಇರಲಿಲ್ಲ ಮುಂಚೆ ಹೇಳ್ಬೇಕಂತಂದ್ರೆ. ಆದರೆ ಇಲ್ಲಿ ಕೋಳಿ ಸಾಕಣೆ ಯಾವ ಥರ ಅಂತಂದ್ರೆ, ಬೆಳಗ್ಗೆ ಒಂದು ಹದಿನೈದು ನಿಮಿಷ ಕೆಲಸ ಇದ್ರದ್ದು ಅಷ್ಟೇ.
ಹಾಂ, ಹಾಕ್ಬಿಟ್ರೆ ಆಯಿತು.
ನೀರು ಮತ್ತು ಕಾಳುಗಳು ಹಾಕಿಬಿಟ್ರೆ ಮತ್ತು ತಿರುಗಿ ಏನಿಲ್ಲ, ಬಂದು ಅವಾಗ ಮಧ್ಯಾಹ್ನ ಒಂದು ಟೈಮ್ ಬಂದು ನೋಡ್ಕೊಂಡು ಹೋಗ್ತೀನಿ.
ಹ್ಞೂ,
ಆನಂತರ ಸಾಯಂಕಾಲ ನೀರು ಖಾಲಿ ಆಗಿದ್ರೆ ನೀರು ಹಾಕ್ತೀನಿ, ಮತ್ತು ಆನಂತರ ಫುಡ್ ಹಾಕಿ ಹೋಗ್ಬಿಡ್ತೀನಿ ಅದಕ್ಕೆ, ಸಜ್ಜೆ ಅಥವಾ ಜೋಳ ಅಷ್ಟೇ.
ಓಕೆ.
ಇದ್ರ ಕೆಲಸ ಜಾಸ್ತಿ ಏನೋ ಇದ್ರದ್ದು ಕೆಲಸ ಏನೋ ಅವಶ್ಯಕತೆ ಇಲ್ಲ. ಆದ್ದರಿಂದ ಕೋಳಿ ಸಾಕಣೆ ಬೆಟ್ರ್ ಅಂತ ನನ್ನ ಅಭಿಪ್ರಾಯ ರೀ.
ಇದು ನೀವು ಸಾಕಿದ್ದು ಯಾವ ತಳಿ? ಕೇವಲ ಒಂದೇ ತಳಿ ಇದೆನಾ ಜವಾರಿ ಅಥವಾ ನಾಟಿ ಮತ್ತು ಫಾರ್ಮ್ ಕೋಳಿ ಬೇರೆ ಯಾವುದಿದೆನಾ? ಇದು ಜವಾರಿ ಕೋಳಿ ಒಂದೇನಾ?
ಜವಾರಿ ಕೋಳಿ ಒಂದೇ ಐತ್ರಿ ನಮ್ಮ ಹತ್ರ.
ಜವಾರಿ ಕೋಳಿ ಒಂದೇ.
ಹೌದು.
ಮೊದಲು ಇವನು ನೀವು ಪ್ರಾರಂಭ ಮಾಡೋಕ್ಕಿಂತ ಮೊದಲು ಈ ಪ್ರೀ ಪ್ಲ್ಯಾನ್ ಮಾಡೋ ಒಂದು ಪ್ರೀ ಪ್ಲ್ಯಾನ್ ಅಂತ ಇರುತ್ತೆ. ಓಕೆ, ನಾವು ಕೋಳಿ ಸಾಕಾಣಿಕೆ ಮಾಡ್ತಿದ್ದೀವಿ ಅಂತಂದ್ರೆ ಶೆಡ್ ಆಗಿರ್ಬೋದು, ಜಾಗ ಆಗಿರ್ಬೋದು, ಮತ್ತು ಇದಕ್ಕೆ ಈ ಕೋಳಿಗಳು ಪರಿಸರಕ್ಕೆ ಹೊಂದಾಣಿಕೆ ಆಗ್ತಕ್ಕಂಥ ಸೂಕ್ತ ಪರಿಸರ ಬೇಕು. ಯಾಕಂತಂದ್ರೆ ಬಿಸಿಲು ಜಾಸ್ತಿ ಇತ್ತಪ್ಪ ಅಂದರೆ ಇವು ಕೋಳಿಗಳು ಪಕ್ಷಿಗಳು ಸೂಕ್ಷ್ಮವಾಗಿರ್ತವೆ. ಸೊ ಹಂಗಾಗಿ ಇದಕ್ಕೆ ಈ ಕೋಳಿಗಳಿಗೆ ತಕ್ಕ ಹಾಗೆ ವಾತಾವರಣ ನಿರ್ಮಾಣ ಮಾಡಿಬಿಟ್ಟು ನೀವು ಈ ಕೋಳಿಗಳನ್ನು ಫಸ್ಟ್ ತಂದಿದ್ದ ಅಥವಾ ಈ ನಿಮ್ಮ ಪ್ಲ್ಯಾನ್ ಇದ್ರ ಬಗ್ಗೆ ಸ್ಟಾರ್ಟಿಂಗ್ ಹೆಂಗೆ ಪ್ಲ್ಯಾನ್ ನೀವು ಮಾಡಿದ್ರು?
ಪ್ಲಾನ್ ಅಂತಲೇ ಪ್ರತಿಯೊಬ್ಬರು ಈಗ ಸರ್ವೇ ಸಾಮಾನ್ಯವಾಗಿ ನಮ್ಮ ಕಡೆ ಹಳ್ಳಿಗಳಲ್ಲಿ ಹೊಲದ ಬದಿಗೆ ಗಿಡಗಳು ಸರ್ವೇ ಸಾಮಾನ್ಯ ಇದ್ದೇ ಇರ್ತಾವೆ ರೀ.
ಹಾಂ,
ಇದಕ್ಕೆ ಒಂದು ಶೆಡ್ ಒಂದು ಹಾಕ್ಕೊಂಡ್ಬಿಟ್ರೆ ಸಾಕು. ನಾವು ಇದಕ್ಕೆ ಶೆಡ್ ಒಂದು ಬೋರ್ವೆಲ್ ಇರ್ಬೇಕು, ಅವಕ್ಕೆ ನೀರುಗಳು ನಿರ್ವಹಣೆ ಬೇಕು.
ಓಕೆ. ಹ್ಞೂ
ಆನಂತರ ಹೊಲದಲ್ಲಿ ಗಿಡ ಇದ್ದೇ ಇರ್ತಾವೆ, ಆ ಗಿಡದ ನೆರಳಿಗೆ ಆರಾಮಾಗಿ ಕೂತ್ಕೊತಾವೆ.
ಹ್ಞೂ
ಮತ್ತು ಜಾಸ್ತಿ ಏನು ಇದಕ್ಕೇನು ಅಷ್ಟು ಖರ್ಚು ಮಾಡೋಂಥ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ ರೀ.
ಓಕೆ. ಈ ಜವಾರಿ ಕೋಳಿಗೆಲ್ಲ ಆಹಾರ ಪದ್ಧತಿ ಏನು ಮಾಡ್ತೀರಿ? ಅಂದರೆ ಟೈಮಿಂಗು ಮಾರ್ನಿಂಗು ಅಥವಾ ಮಧ್ಯಾಹ್ನ?
ಬೆಳೆ ಬೆಳಗ್ಗೆ ಆರು ಅಥವಾ ಆರೂವರೆಗೆ ನಾನು ಎದ್ದುಬಿಟ್ಟು ಬರ್ತೇನೆ ರೀ. ಬಂದಿಲ್ಲಿ ಇವಕ್ಕೆ ನೀರುಗಳು ತುಂಬಿಸ್ತೀನಿ. ನೀರು ತುಂಬಿಸಿದ ನಂತರ ಸಜ್ಜೆ ಹಾಕಿಬಿಡ್ತೀನಿ. ಸಜ್ಜೆ ಹಾಕಿಬಿಟ್ಟು ಹೋಗ್ತೀನಿ. ಹೋದ ನಂತರ ಮಧ್ಯಾಹ್ನ ಬಂದು ಒಂದು ಸಾರಿ ನೋಡ್ತೀನಿ ಇಲ್ಲಿ ನೋಡ್ಕೊಂತೀನಿ.
ಹ್ಞೂ
ಆಹಾರ ಅದು ಖಾಲಿ ಆಗಿದ್ರೆ ಮತ್ತೊಂದು ಸಲ ಹಾಕ್ತೀನಿ, ಇಲ್ಲಂತಂದರೆ ಸಾಯಂಕಾಲ ಮತ್ತೊಂದು ಸಲ ಹಾಕಿ ಹೋಗ್ತೀನಿ ರೀ. ಇದಕ್ಕೆ ಜಾಸ್ತಿ ಟೈಮಿಂಗ್ಸ್ ಏನು ಕೊಡೋ, ಒಂದು ದಿನದಲ್ಲಿ ಒಂದು ತಾಸು ಇದಕ್ಕಂತ ಮೀಸಲಿಟ್ರೆ ಸಾಕು ನೋಡಿರಿ. ಜವಾರಿ ಒಂದು ತಾಸು ರೀ, ಎರಡು ತಾಸು ಅಷ್ಟೇ ರೀ.
ದಿನದಲ್ಲಿ ಒಂದು ತಾಸು ಅಥವಾ ಜಾಸ್ತಿ ಅಂದರೆ ಎರಡು ತಾಸು,
ವಾರದಲ್ಲಿ ಒಂದು ಸರಿ ಇದು ಸ್ವಚ್ಛತೆ ಮಾಡ್ತೀವಿ, ವಾರದಲ್ಲಿ ಒಂದು ಸಾರಿ.
ವಾರದಲ್ಲಿ ಒಂದು ಸಾರಿ.
ಹ್ಞೂ.
ಈ ಕೋಳಿ ಸಾಕಾಣಿಕೆ ಈ ರೀತಿ ಶೆಡ್ಡಲ್ಲಿ ಸಾಕಾಣಿಕೆ ಮಾಡಿದರೆ ಒಳ್ಳೆಯದಾ ಅಥವಾ ಈ ಹೊಲ ಗದ್ದೆಗಳಲ್ಲಿ ಬಯಲಲ್ಲಿ ಫ್ರೀಯಾಗಿ ಬಿಟ್ಟು ಸಾಕ್ತಾರಲ್ಲ ಅದು ಸೂಕ್ತನಾ ನಿಮ್ಮ ಅನುಭವದ ಪ್ರಕಾರ?
ಜವಾರಿ ಕೋಳಿ ನನ್ನ ಅನುಭವದ ಪ್ರಕಾರ ಜವಾರಿ ಕೋಳಿಗಳು ಶೆಡ್ಡಲ್ಲಿ ಶೆಡ್ ಇರ್ಬೇಕು ರೀ, ನೈಟ್ ಹೊತ್ತು ಅವು ಬಂದು ಇರೋದಕ್ಕೆ. ಆದರೆ ಹೊರಗಡೆನೇ ಹೋಗಿ ಮೇಯ್ಬೇಕು ಅವು.
ಹೊರಗಡೆನೂ ಹೋಗಿ ಮೇಯ್ಬೇಕು.
ಹೌದು ಹೌದು ರೀ. ಅಂದ್ರೆ ಅವು ಫ್ರೀಯಾಗಿ ಜಾಸ್ತಿ ಚೆನ್ನಾಗಿ ದಷ್ಟಪುಷ್ಟವಾಗಿ ಬರ್ತಾವೆ ರೀ. ಈಗ ಒಳಗಡೆ ಇದ್ಬಿಟ್ರೆ ನಾವು ತಂದಿದ್ದಷ್ಟೇ ಮೇಯ್ತಾವೆ ರೀ.
ಹ್ಞೂ
ಅಲ್ಲಿ ಹೊರಗಡೆ ಹೋದ್ರೆ ಹುಳಗಳು ಸಿಗ್ತಾವೆ, ಮೇವು ಇರುತ್ತೆ, ಎಲ್ಲನೂ ಮೇಯ್ತಾವೆ. ಈಗ ನಾನು ಒಂದು ಮೂರು ನಾಲ್ಕು ದಿನ ಆಯ್ತು ರೀ ಒಳಗಡೆ ಕೂಡಿ ಹಾಕೀನಿ. ಕಾರಣ ಏನಪ್ಪ ಅಂತಂದ್ರೆ ಸ್ವಲ್ಪ ಒಂದಿಷ್ಟು ನರಿಗಳು ಮುಂಗ್ಲಿಗಳು ಕಾಟ ಜಾಸ್ತಿ ಆಗೈತೆ.
ಹಾಂ ಹಾಂ ಹಾಂ
ಆದ್ದರಿಂದ ಒಂದು ಮೂರು ನಾಲ್ಕು ದಿನ ಆಯ್ತು ಒಳಗಡೆ ಹಾಕಿಬಿಟ್ಟು ಅಷ್ಟೇ ರೀ. ಹೊರಗಡೆನೇ ಮೇಯ್ಬೇಕು ರೀ ಜವಾರಿ ಕೋಳಿಗಳು.
ಓಕೆ. ಜವಾರಿ. ಓಕೆ ಅಂಜಿ ಅವರೇ, ಈ ಜವಾರಿ ಕೋಳಿ ಸಾಕಾಣಿಕೆ ಮಾರುಕಟ್ಟೆ ಯಾವ ರೀತಿ ಅಂದರೆ ನೀವು ತಂದಿರತಕ್ಕಂಥ ಬೆಲೆ, ನೀವು ಅದನ್ನು ಮೇಯಿಸಿ ದೊಡ್ಡದಾಗಿ ಮಾರೋವರೆಗೂ ಅಥವಾ ಮೊಟ್ಟೆ ಮಾರಾಟ ಆಗಿರ್ಬೋದು, ಇದೆಲ್ಲ ಮಾರುಕಟ್ಟೆ ಯಾವ ರೀತಿಯಾಗಿ ನೀವು ನಿರ್ವಹಣೆ ಮಾಡ್ತೀರಿ ಅಂತ?
ಯಾವ ಥರ ಅಂದ್ರೆ ಸರ, ನಾನು ತೊಗೊಂಬಂದಿರ್ತಕ್ಕಂಥದ್ದು ಆಮೇಲೆ ಅದಕ್ಕೆ ಫುಡ್ಡಿಗೆ ವೆಚ್ಚ ಎಲ್ಲ ತೆಗೆದ್ರೆ ಒಂದು ಕೋಳಿ ಆರು ತಿಂಗಳ ಒಳಗಡೆ ನಾಲ್ಕು ಕೆ ಜಿ ಮೇಯ್ತಂತ ಅಂತ ಹೇಳ್ತಾರೆ ರೀ. ಒಂದು ಕೋಳಿಗಳು ನಾಲ್ಕರಿಂದ ಆರು ಕೆ ಜಿ.
ನಾಲ್ಕು ಆರು ಕೆ ಜಿ, ನಾಲ್ಕರಿಂದ ಆರು ಕೆ ಜಿ ಒಂದು ಕೋಳಿ ಮೇಯೋದು,
ಹಾಂ ರೀ. ಅದನ್ನೆಲ್ಲಷ್ಟು ಮೇಯೋದು. ಅದನ್ನೆಲ್ಲಷ್ಟು ನಾವು ನಮ್ಮ ಖರ್ಚು ವೆಚ್ಚ ಎಲ್ಲ ತೆಗೆದು ನೋಡಿದ್ರೆ ಎಂಬತ್ತರಿಂದ ಒಂದು ಲಕ್ಷ, ಎಂಬತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಲಾಭ ಗಳಿಸ್ಬೋದು ರೀ ಜವಾರಿ ಕೋಳಿಯಲ್ಲಿ.
ಲಾಭ ಗಳಿಸ್ಬೋದು.
ಹೌದು ರೀ, ಆರು ತಿಂಗಳಲ್ಲಿ.
ಅಂದರೆ ನೀವು ನೀವು ಸ್ಟಾರ್ಟ್
ಅಂದ್ರೆ ಕಡಿಮೆ ಕಡಿಮೆ ತೊಗೊಂಬಂದಿದ್ರಿ ಫಸ್ಟ್, ನಮ್ಗೆ ಅನುಭವ ಬೇಕಂತೇಳಿ ಕಡಿಮೆ ತೊಗೊಂಬಂದ್ವಿ.
ಹ್ಞೂ ಹೌದು. ಹ್ಞೂ
ಈ ಶೆಡ್ಡಲ್ಲಿ ಏಳ್ನೂರಿಂದ ಎಂಟುನೂರು ಕೋಳಿಗಳು ಸಾಕಣೆ ಮಾಡ್ಬೋದು ರೀ. ಅವಾಗ ಜಾಸ್ತಿ ನಾವು ಲಾಭದ ನಿರೀಕ್ಷೆ ನೋಡ್ಬೋದು ರೀ.
ಓಕೆ.
ಈ ಈಗ ಪ್ರ ಫಸ್ಟ್ ನಾವು ಈಗ ಅನುಭವದ ಇದಕ್ಕೆ ಬೇಕಂತೇಳಿ ಸ್ವಲ್ಪ ಕಡಿಮೆ ಸಂಖ್ಯೆ ತಂದು ತೊಗೊಂಬಂದಿದ್ರು ರೀ.
ನೀವು ಹ್ಞೂ ಅಂದರೆ ನೀವು ಇವಾಗ ಸ್ಟಾರ್ಟಿಂಗ್ ತಂದಿರತಕ್ಕಂಥ ಕೋಳಿಗಳು ಎಷ್ಟು ತಿಂಗಳದು ಮರಿ ಇದ್ದಾಗ ನೀವು ತೊಗೊಂಬಂದಿರೋದು?
ಹೌದೌದು. ಒಂದು ತಿಂಗಳದ ಮರಿ ಇದ್ದವು ರೀ ನಾವು ತೊಗೊಂಬಂದಾಗ, ಒಂದು ತಿಂಗಳದ ಮರಿ ಇದ್ದವು ರೀ.
ಒಂದು ತಿಂಗಳದು ಮರಿ. ಅಂದರೆ ನಿಮಗೆ ಒಂದು ಕೋಳಿ ಎಷ್ಟು ಎಷ್ಟು ರೂಪಾಯಿಗೆ ಬಿದ್ದಿರ್ತಕ್ಕಂಥದ್ದು ಅಂದರೆ ನಿಮಗೆ ಬೆಲೆ ಖರ್ಚು ನೋಡಿದ್ರೆ?
ಖರ್ಚು ನೋಡಿದ್ರೆ ಒಂದು ಕೋಳಿ ಈಗ ನಮ್ಮದು ಸಾರ ಸಾರಿಗೆ ಬಂತು, ಆಮೇಲೆ ಟ್ರಾನ್ಸ್ಪೋರ್ಟಿಂಗು, ಕೋಳಿದು ಫುಡ್ಡು ಎಲ್ಲ ಸೇರಿದರೆ ನಲವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ರೀ
ಫುಡ್ಡು ಹ್ಞೂ ಎಷ್ಟು ಕೋಳಿಗೆ?
ಎರಡು ನೂರು ಕೋಳಿಗೆ ರೀ.
ಎರಡು ನೂರು. ಈಗ ತಂದು ಎಷ್ಟು ತಿಂಗಳಾಯಿತು?
ಈಗ ತಂದು ನಾಲ್ಕು ತಿಂಗಳು.
ವಿಶೇಷವಾಗಿ ನಮಗೆ ಬೇಸಿಗೆ ಸಮೀಪ ಆಗ್ತಿದ್ದಂಗೆಲ್ಲ ಹಕ್ಕಿ ಜ್ವರ ಅಂತೇಳಿ ಬಂದುಬಿಡುತ್ತೆ ಈ ಕೋಳಿಗಳಿಗೆ. ಸೊ ಬೇಸಿಗೆ ಬಂದಂಗೆಲ್ಲ ಈ ಚಿಕನು ಅಥವಾ ಈ ಕೋಳಿಗಳದ್ದು ಪದಾರ್ಥ, ಮೊಟ್ಟೆ ಅಥವಾ ಇವೆಲ್ಲಗಳು ಕಡಿಮೆ ಆಗ್ತವೆ. ಈ ಹಕ್ಕಿಗಳಿಗೆ ಜ್ವರ, ಈಗ ನಾವು ಒಂದು ಕೋಳಿ ನೋಡಿದ ತಕ್ಷಣ ಹೌದು ಈ ಕೋಳಿ ಯಾಕೆ ಭಾಳ ಸೈಲೆಂಟ್ ಇದೆಲ್ಲ, ಭಾಳ ಸಪ್ಪೆ ಇದೆಲ್ಲ, ಇದಕ್ಕೇನಾದರೂ ರೋಗ ಬಂದಿರ್ಬೋದು ಅಂತ ನೀವು ಯಾವ ಥರ ಏನಾದರೂ ಐಡೆಂಟಿಫಿಕೇಷನ್ ಮಾಡ್ತಕ್ಕಂಥ ಏನಾದರೂ ಗುಣ ಇದೆಯಾ? ಅವು ಈ ಕೋಳಿನ ನೋಡಿ ಓಕೆ ಇದು ಸುಮ್ಮನೆ ಇದೆಯಲ್ಲ, ಯಾಕೋ ಮೇಯ್ತಾನೆ ಇಲ್ಲ, ಕಾಳು ತಿಂತಾ ಇಲ್ಲ, ಇದಕ್ಕೇನೋ ಆಗಿರ್ಬೋದು ಅಂತ.
ಹೌದಾ, ಅದು ಆಲ್ರೆಡಿ ಅದಕ್ಕೆ ಏನಾದರೂ ಆಗಿತ್ತಂತಂದ್ರೆ ಅದು ಸುಮ್ಮನೆ ಕುಂತಲ್ಲೇ ಕುಂತು ಬಿಟ್ಟಿರ್ತಾವೆ.
ಹ್ಞೂ
ಈಗ ಆಲ್ರೆಡಿ ಅದು ಆ್ಯಕ್ಟಿವ್ ಇರಲ್ಲ ಅದು.
ಆ್ಯಕ್ಟಿವ್ ಇರೋದಿಲ್ಲ,
ಅಂಥವನ್ನ ನಾವು ಏನು ಮಾಡ್ತೀವಿ ಅಂದ್ರೆ ಸಪ್ರೇಟ್ ಹಾಕ್ತೀವಿ, ಅದನ್ನ ಸಪ್ರೇಟ್ ಹಾಕ್ತೀವಿ.
ಸಪ್ರೇಟ್ ಹಾಕ್ಬಿಡ್ತಾರೆ. ಯಾಕಂದ್ರೆ ಸಾಂಕ್ರಾಮಿಕ ರೋಗಗಳು ಬಂದರೆ ಒಂದು ಕೋಳಿಗೆ ಬಂದಿತ್ತಪ್ಪ ಅಂದ್ರೆ ಅದು ಎಲ್ಲ ಕೋಳಿಗಳಿಗೆ ಆ ಕಾಯಿಲೆ ಹರಡ್ಕೊಂಡ್ಬಿಡುತ್ತೆ. ಅದಕ್ಕೆ ವಿಶೇಷವಾಗಿ ನಾವು ಈ ರೀತಿಯಾಗಿ ಕೋಳಿ ಸಾಕಾಣಿಕೆ ಸಾಮೂಹಿಕವಾಗಿ ಸಾಕಾಣಿಕೆ ಮಾಡಬೇಕಾದ್ರೆ ಹಕ್ಕಿ ಜ್ವರ, ಇಂಥ ಕೋಳಿಗಳಿಗೆ ಏನಾದರೂ ಹಕ್ಕಿ ಜ್ವರ ಅಂತ ಕಾಣಿಸ್ಕೊಂಡ್ರೆ ಅಂಥ ಕೋಳಿಗಳನ್ನ ಪ್ರತ್ಯೇಕವಾಗಿರಿಸಿ ಅವುಗಳಿಗೆ ಟ್ರೀಟ್ಮೆಂಟ್ ಮಾಡ್ತಾರೆ. ಇದು ಒಂದು ವಿಶೇಷವಾದದ್ದು.
ಹಕ್ಕಿ ಜ್ವರಕ್ಕಿಂತ ಬಾಯಿ ಬೇನೆ ರೋಗ ಅಂತೇಳಿ ಬರ್ತವೆ ಇವಕ್ಕೆ ಜಾಸ್ತಿ.
ಬಾಯಿ ಬೇನೆ ರೋಗ,
ಆ ರೋಗ ಒಂದಕ್ಕೆ ಬಂದರೆ ಎಲ್ಲದಕ್ಕೂ ಬಂದು ಬಿಡ್ತಾವೆ.
ಓ ಅದು ಸಾಂಕ್ರಾಮಿಕ ರೋಗ,
ಆ ಸಾಂಕ್ರಾಮಿಕ ರೋಗ ಅದು. ಆದ್ದರಿಂದ ಅದಕ್ಕೆ ಆರ್ ಕೆ ಟಿ ಅಂತೇಳಿ ಒಂದು ಲಸಿಕೆ ಬರುತ್ತದು.
ಆರ್ ಕೆ ಟಿ ಲಸಿಕೆ,
ಹಾಂ, ಮುಂಜಾಗ್ರತವಾಗಿ ಅದು ಬರದೇ ಇರುತ್ತೆ, ಕಾಯಿಲೆ ಬರಬಾರ್ದು ಅಂತೇಳಿ ಮುಂಜಾಗ್ರತವಾಗಿ ಹಾಕ್ತಾರೆ.
ಓ ಪ್ರಿಕಾಷನ್ ಆಗಿ ಮುನ್ನೆಚ್ಚರಿಕೆಯಾಗಿ.
ಹೌದು, ಮೂರು ತಿಂಗ್ಳಿಗೆ ಒಂದು ಸರಿ ಬಾಯಲ್ಲಿ ಹಾಕ್ತೀವಿ ಡ್ರಾಪ್ ಅದನ್ನು.
ಅಂಜಿ ಅವರೇ, ಈಗಿನ ಯುವ ಜನರಿಗೆ ಯಾಕಂತಂದ್ರೆ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಡಿಗ್ರಿ ಮುಗಿಸ್ಬಿಟ್ಟು ಯಾ ನನ್ಗೆ ಯಾವುದೇ ಜಾಬ್ ಸಿಗಲಿಲ್ಲ, ನನಗೆ ನೌಕರಿನೇ ಸಿಗಲಿಲ್ಲ ಅಂತೇಳಿ ಭಾಳಷ್ಟು ಯುವ ಜನರು ಊರಲ್ಲಿ ಖಾಲಿನೇ ಕೂತ್ಕೊಂಡ್ಬಿಡ್ತಾರೆ. ಸೊ ಅಂಥವರಿಗೆ ನಿಮ್ಮ ಕಿವಿ ಮಾತು ಏನಾದರೂ?
ನಾನು ಯುವಕರಿಗೆ ಹೇಳೋಕ್ಕಿಂತ ಮುಂಚೆನೇ ನಾನೇ ಖಾಲಿ ಕುಂತಿದ್ದೆ.
ಹ್ಞೂ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಇದು ಶುರು ಮಾಡಿದೆ. ಈಗ ಎಲ್ಲರೂ ಎರಡು ನೂರು ತಗೋಬೇಕು, ನೂರು ತಗೋಬೇಕಂತೀನಲ್ಲ, ಒಂದು ಇಪ್ಪತ್ತು ಕೋಳಿ ಸಾಕಿದ್ರು ಸಹಿತ ಅವ್ರಿಗೆ ಲಾಭನೇ ಆಗುತ್ತೆ.
ಓಕೆ
ಇಪ್ಪತ್ತು ಕೋಳಿ, ಅದ್ರ ಜೊತೆ ಒಂದು ನಾಲ್ಕು ಕುರಿ ಮರಿಗಳು, ಒಂದೆರಡು ಹಸು, ಎಮ್ಮೆ ಈ ಥರ ತೊಗೊಂಡ್ರೆ, ಯಾಕಂದರೆ ನಮ್ಮ ಕಡೆ ಎಲ್ಲರಿಗೂ ಭೂಮಿ ಇದ್ದೇ ಇದೆ, ಒಂದು ಎರಡು ಎಕರೆ ಮೂರು ಎಕರೆ ಇರ್ತೈತಿ.
ಓಕೆ
ಸಣ್ಣ ಕೃಷಿಕರಿಗೆ ಇದು ಭಾಳ ಉತ್ತಮ ಲಾಭದಾಯಕ ಅಂತಂದು ಹೇಳಕ್ಕೆ ಬಯಸ್ತೀನಿ ರೀ ನಾನು. ಖಾಲಿ ಕೊಡೋದಕ್ಕಿಂತ ಇದು ಭಾಳ ಕೆಲಸನೇ ಇರಲ್ಲ. ಕುರಿ ಸಾಕಾಣಿಕೆ ಆಗಲಿ, ಕೋಳಿ ಸಾಕಾಣಿಕೆ ಆಗಲಿ, ಬೆಳಗ್ಗೆ ಒಂದು ತಾಸು ಮಾತ್ರ ಕೆಲಸ ಇದ್ರದ್ದು. ಮಿಕ್ಕಿದ್ದಲ್ಲಿ ಆರಾಮಾಗಿ ಹೆಂಗಿರ್ತೀವಿ ಖಾಲಿ, ಅದೇ ಥರನೇ ಖಾಲಿ ಇರ್ಬೋದು. ಅದ್ರ ಜೊತೆನೇ ಇದು ಮಾಡ್ಕೋಬೋದು. ಒಂದು
ಯುವಕರು ನಾವು ಕೂಡ ನಿಮ್ಮ ನಿಮ್ಮದೇ ರೀತಿಯಲ್ಲಿ ಜವಾರಿ ಕೋಳಿ ಸಾಕಾಣಿಕೆ ಮಾಡ್ತೀವಂತ ಯಾರಾದರೂ ನಿಮ್ಮನ್ನ ಅಪ್ರೋಚ್ ಮಾಡಿದಾರಾ ಇದುವರೆಗೂ?
ಯಾರೂ ಕೇಳಲ್ಲ ಏನೋ, ಅಕಸ್ಮಾತಾಗಿ ಯಾರಾದರೂ ಕೇಳಿದರೆ, ಯಾರಾದರೂ ಇಂಟ್ರೆಸ್ಟ್ ಕೋಳಿ ಸಾಕಾಣಿಕೆಯಲ್ಲಿ ನನಗೆ ಇಂಟ್ರೆಸ್ಟ್ ಇದೆ, ನಾನು ಕೋಳಿ ಸಾಕಾಣಿಕೆ ಮಾಡ್ತೀನಿ, ಜವಾರಿ ಅಥವಾ ಯಾವುದೇ ಥರದ ತಳಿಗಳು ಇರ್ಬೋದು, ಅವ್ರಿಗೆ ನಾನು ಮರಿಗಳು ತರಿಸ್ಕೊಡೋಂಥ ವ್ಯವಸ್ಥೆ ಮಾಡ್ತೀನಿ.
ಯಾರಾದರೂ ಅಪ್ರೋಚ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ
ನನ್ನ ಅನುಭವ ಏನೇನಿದೆ ಅವ್ರಿಗೆ ಹೇಳ್ಕೊಡ್ತೀನಿ ನಾನು. ಯಾವ್ದಾರು ಇದ್ದರೆ ನಮ್ಮ ಸುತ್ತಮುತ್ತ ಭಾಗದಲ್ಲಿ ಮಾಡ್ಬೋದು. ಮಾಡಿ ನನ್ನ ಸಂಪರ್ಕ ಮಾಡಿದ್ರೆ ನಾನು ಅವ್ರಿಗೆ ಮಾಹಿತಿ ಕೊಡ್ತೀನಿ ನಾನು.
ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೀವು ಕೊಡೋದಕ್ಕೆ ಯಾವಾಗಲೂ ರೆಡಿ.
ಹಾಂ, ಹೆಚ್ಚಿನ ಮಾಹಿತಿನ ಕೊಡ್ತೀನಿ. ನನ್ನ ಹತ್ರ ಮಾಹಿತಿ ನನಗೇನು ಗೊತ್ತಿದೆ ನಾನು ಹೇಳ್ತೀನಿ. ನನ್ನಿಂದ ಆಗಿರೋಂಥ ಯೂನಿವರ್ಸಿಟಿಯಲ್ಲಿ ಇರ್ತಕ್ಕಂಥ ವೈದ್ಯಕೀಯದ್ರ ಜೊತೆನೂ ಸಂಪರ್ಕ ಮಾಡಿಸ್ಕೊಡ್ತೀನಿ.
ಸಾ ನೀವು ಈ ಜವಾರಿ ಕೋಳಿ ಫಾರ್ಮ್ನ ಸ್ಟಾರ್ಟ್ ಮಾಡಿದಾಗ ಪ್ರಾರಂಭದಲ್ಲಿ ಜನರ ಕಡೆಯಿಂದ ಆಗಿರ್ಬೋದು ಅಥವಾ ನಿಮ್ಮ ಕುಟುಂಬದ ಕಡೆಯಿಂದ ರೆಸ್ಪಾನ್ಸ್ ಯಾವ ರೀತಿ ಪಾಸಿಟಿವ್ ಪಾಸಿಟಿವ್ ಇತ್ತಾ ಅಥವಾ ನೆಗೆಟಿವ್ ಇತ್ತಾ? ಯಾಕಂತಂದರೆ ಇವಾಗ ಯಾವುದೇ ಊರಲ್ಲಿ ಆಗಿರ್ಬೋದು, ಒಂದು ಹೊಸ ಕೆಲಸಕ್ಕೆ ಯಾರಾದರೂ ಕೈ ಹಾಕಿದರೆ ಜನ ಭಾಳಷ್ಟು ಮಾತಾಡ್ತಿರ್ತಾರೆ, ಇದು ಫೇಲ್ ಆಗುತ್ತಾ, ಸಕ್ಸಸ್ ಆಗ್ತಾನ ಇಲ್ಲೋ ಅಂತ ಭಾಳಷ್ಟು ಜನರೇ ಮಾತಾಡ್ತಕ್ಕಂಥ ನೆಗೆಟಿವ್ ವರ್ಡ್ಸ್ ಮೇಲೇ ಕೆಲವೊಬ್ಬರು ಕುಂದು ಹೋಗ್ಬಿಡ್ತಾರೆ. ಸೊ ಇದರಲ್ಲಿ ನೀವು ಕೋಳಿ ಸಾಕಾಣಿಕೆ ಮಾಡೋ ವಿಚಾರದಲ್ಲಿ ಈ ರೀತಿ ಏನಾದರೂ ನಿಮಗೆ ಅನುಭವ ಆಗಿದೆನಾ?
ಅನುಭವ ಆಗಿದ್ರೆ ಜನರು ಅಂದಮೇಲೆ ಸಹಜ ರೀ ಅದು ಮಾತಾಡೋದು. ನಮ್ಗೆ ನೇರವಾಗಿ ಮಾತಾಡಿಲ್ಲ ಅಂದ್ರೂ ಹಿಂದೆ ಮುಂದೆ ಅದು ಸಾಕ್ಯಾನ, ಒಂದು ನಾಲ್ಕು ಕೋಳಿ ತಂದಾನ, ಏನು ಮಾಡ್ತಾನೆ, ಆಯ್ತು ಒಂದು ನಾಲ್ಕು ದಿನ ಮೇಯಿಸ್ತಾನೆ, ಆಮೇಲೆ ಸತ್ತೋಗ್ಬಿಡ್ತಾವೆ ಕೋಳಿ ಅಂತ ಅನ್ನೋದು ಮಾತಾಡೋದನ್ನು ಕೇಳಿದ್ದೀನಿ ರೀ.
ಹಿಂದೆ ಮಾತಾಡ್ತಿರ್ತಾರೆ. ಹಾಂ,
ಅದೆಲ್ಲ ಸಹಜ. ಮನೆಯಲ್ಲಿ ಹೆಂಗಂತಂದ್ರೆ ಏನಾದ್ರು ಮಾಡಲಿ ಅಂತಾರೆ ಮನೇಲಿ ಸಪೋರ್ಟ್ ಮಾಡ್ತಾರೆ ಮನೆಯವ್ರು.
ಓಕೆ. ಮನೆ ಮನೇಲಿ ಕಡೆಯಿಂದ, ಕುಟುಂಬದ ಕಡೆಯಿಂದ ಸಪೋರ್ಟ್ ಇದೆ.
ಹಾಂ, ಸಪೋರ್ಟ್ ಇದ್ದಾರೆ.
ಓಕೆ,
ಹೊರಗಿನವ್ರು ಮಾತಾಡೋದು ಸಹಜ ರೀ ಅದು. ಊರು ಅಂದಮೇಲೆ ಪಾಸಿಟಿವ್ ಇರ್ತದೆ, ನೆಗೆಟಿವ್ ಇರ್ತದೆ ರೀ.
ನೆಗೆಟಿವ್ನೇ ಇರುತ್ತೆ.
ನಾವು ಅದನ್ನೆಲ್ಲ ಮನ್ಸಿಗೆ ಹಚ್ಚಿದನ ಮುನ್ನುಗ್ಬೇಕು.
ಜಾಸ್ತಿ ವಿದ್ಯಾಭ್ಯಾಸ ಮಾಡಿಲ್ಲ ಅಂದರೂ ಕೂಡ ಈ ಒಂದು ಕೋಳಿ ಸಾಕಾಣಿಕೆ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಹೊಂದಿದ್ದು, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದು ಇವಾಗ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಇವರಿಗೊಂದು ಒಳ್ಳೆಯ ಯಶಸ್ಸು ಸಿಗಲಿ ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹಾರೈಸೋಣ.